ಇದಂತೂ ಬಿಗ್ ಇರೋದ್ರಲ್ಲಿ ದೊಡ್ಡದು ನೋಡಿ. ಇದ್ರ ಕೊಂಬೆಲ್ಲ ಹೆಂಗಿದೆ ಫ್ರೆಂಡ್ಸ್ ನೋಡಿ ಅದ್ರದ್ದು. ಮತ್ತು ಈ ಥರ ಒಂದೊಂದು ಮೀನನ್ನು ಹೀಗೆ ಬಾಳೆ ಮೇಲೆ ಇಟ್ಟು ಈ ಥರ ರೋಲ್ ಮಾಡಬೇಕು ನೋಡಿ, ಈ ಥರ roll.
Hi friends, Honnavar lifestyle YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ತುಂಬ ದಿನ ಆದಮೇಲೆ ನಿಮ್ಮನ್ನೆಲ್ಲ ಭೇಟಿಯಾಗ್ತಾ ಇರೋದು. ನಿನ್ನೆ ನಾನು ನನ್ನ ಹೊಸ ಫೋನ್ ತಗೊಂಡಿದ್ನಲ್ಲ, ಅದರ ಅನ್ಬಾಕ್ಸಿಂಗ್ ವಿಡಿಯೋನ ಮಾಡಿ ನಾನು ಯಾವ ಫೋನ್ ತಗೊಂಡಿದ್ದೀನಿ, ಎಷ್ಟು ಪ್ರೈಸ್ ಕೊಟ್ಟಿದ್ದೀನಿ, ಹಾಗೆ ಅದರ ಫೀಚರ್ಸ್ಗಳನ್ನೆಲ್ಲ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಎಷ್ಟೋ ಜನ ಅಂದ್ಕೊಳ್ತಾ ಇರ್ತರು, ನಾನು ವೀಡಿಯೋಸ್ಗಳನ್ನೆಲ್ಲ ಅಪ್ಲೋಡ್ ಮಾಡ್ದೇನೆ ತಿಂಗಳು ಜಾಸ್ತಿ ಆಗಿದೆ ನೋಡಿ, ಇವಳು ಯೂಟ್ಯೂಬ್ ಮಾಡೋದನ್ನೇ ಬಿಟ್ಬಿಟ್ಟಿದ್ದಾಳೆ ಅಂತ ಅಂದ್ಕೊಂಡು ನನ್ನನ್ನು ಮರ್ತಿರ್ಬೋದು. ಹಾಗಾಗಿ ಆದಷ್ಟು ಜನ ನನ್ನ ವೀಡಿಯೋಸ್ಗಳನ್ನೆಲ್ಲ ಈಗ ನೋಡ್ತಾ ಇರೋರು ನಿಮ್ಮ ಸದಸ್ಯರಿಗೆ ಮತ್ತು ಫ್ರೆಂಡ್ಸ್ಗಳಿಗೆಲ್ಲ ಆದಷ್ಟು ಶೇರ್ ಮಾಡಿ. ಹಾಗಾಗಿ ಇದು ನನ್ನ ರಿಕ್ವೆಸ್ಟ್ ಫ್ರೆಂಡ್ಸ್. ನಿಮಗೆ ಫ್ರೀ ಆದಷ್ಟು ಹೊತ್ತಿಗೆಲ್ಲ ನನ್ನ ವೀಡಿಯೋಸ್ಗಳನ್ನೆಲ್ಲ ನೋಡಿ ಸಪೋರ್ಟ್ ಮಾಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತೊಂದು ಫ್ರೆಂಡ್ಸ್ ಸಿಂಪಲ್ ಬ್ಲಾಗ್ ಮಾಡ್ತಾ ಇದ್ದೀನಿ ಮನೆ ಕಡೆನೇ. ಹಾಗಾಗಿ ಒಂದಿಷ್ಟು ವಿಚಾರಗಳನ್ನ ಅಲ್ಲಂದ್ರೆ ನಮ್ಮ ಮನೆ ಹತ್ರ ಏನೇನು ಆಗ್ತಾ ಇದೆ ಅನ್ನೋದೆಲ್ಲ ನಿಮಗೆಲ್ಲ ತಿಳಿಸ್ತೇನೆ. ತುಂಬ ದಿನ ಆಗ್ಬಿಟ್ಟಿದೆಯಲ್ಲ, ಹಾಗಾಗಿ ನಂದು ಒಂದಿಷ್ಟು ವಿಡಿಯೋಸ್ ಕ್ಲಿಪ್ಪು ಪ್ರಾಣಿಗಳ ಬಗ್ಗೆ, ನನ್ನ ಗಿಡಗಳ ಬಗ್ಗೆ, ಈ ಥರದ ಕೆಲವೊಂದಿಷ್ಟು ವಿಡಿಯೋ ಕ್ಲಿಪ್ಗಳನ್ನೆಲ್ಲ ಆ್ಯಡ್ ಮಾಡಿರ್ತೀನಿ. ಹಾಗೆ ನಾನು ಮೊದಲು ನನ್ನ ಫೋನ್ ಹಾಳಾದವಾಗ ಅದಕ್ಕೂ ಮೊದಲು ಒಂದು ಎರಡು ಮೂರು ವೀಡಿಯೋಸ್ಗಳನ್ನೆಲ್ಲ ಮಾಡ್ಕೊಂಡಿದ್ದೆ. ಸೊ ಅದನ್ನೆಲ್ಲ ಇವತ್ತಿನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿ ನೆಕ್ಸ್ಟು ಬೇರೆ ರೀತಿಯಂಥ ವೀಡಿಯೋಗಳನ್ನೆಲ್ಲ ಟ್ರೈ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಚಾಲೆಂಜಸ್ ವೀಡಿಯೋ, ಟಾಸ್ಕ್ ಮಾಡೋದು, ಫನ್ನಿ ಗೇಮ್, ಈ ಥರ ವೀಡಿಯೋಸ್ಗಳನ್ನೆಲ್ಲ ಮಾಡಬೇಕು ಅಂತ ಪ್ಲ್ಯಾನ್ ಇಟ್ಕೊಂಡಿದ್ದೀನಿ. ಹಾಗೆಯೇ ಸಾಧ್ಯವಾದಷ್ಟು ಅವುಗಳನ್ನೆಲ್ಲ ವೀಡಿಯೋಸ್ಗಳನ್ನೆಲ್ಲ ಮಾಡಿ ಅಪ್ಲೋಡ್ ಮಾಡಿ ನಿಮಗೆಲ್ಲ ಎಂಟರ್ಟೈನ್ಮೆಂಟ್ ಮಾಡ್ತೀನಿ ಫ್ರೆಂಡ್ಸ್. ಸೊ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ, let's go. ಹಾಗೆ ಮಧ್ಯಾಹ್ನ ಆಗಿದೆ, ಅಣ್ಣ ಮಾತ್ರ ಈಗ ಹೊನ್ನಾವರಕ್ಕೆ ಹೋಗಿ ಮತ್ತೆ ಫ್ರೆಶ್ ಮೀನನ್ನೆಲ್ಲ ತಂದಿದ್ದಾರೆ. ಸೊ ಅದರಲ್ಲಿ ಒಂದು ಸ್ಪೆಷಲ್ ಉಂಟು, ಅದರದ್ದು ರೆಸಿಪಿ ಮಾಡಬೇಕು. ಹಾಗಾಗಿ ನಿಮಗೆಲ್ಲ ಶೇರ್ ಮಾಡುವ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಹಾಗಿದ್ರೆ ಸ್ಟಾರ್ಟ್ ಮಾಡೋಣ. ಏನದು ಸ್ಪೆಷಲ್ ಅನ್ನೋದನ್ನು ತೋರಿಸ್ತೀನಿ ನಿಮಗೆ. ಇವತ್ತು ಫ್ರೆಂಡ್ಸ್ ನಮ್ಮ ಮನೇಲಿ ಎಂಥ ಸ್ಪೆಷಲ್ ಅಂದರೆ ನೋಡಿ, ಇದೆ ಲೋಬ್ಸ್ಟರ್ ತಂದಿದ್ದೀವಿ. ಸೊ ಎಷ್ಟೆಷ್ಟು ದೊಡ್ಡ ಉಂಟು ಗೊತ್ತಾ.
ಇದೊಂದು ನೋಡಿ, ಈ ಥರ ಕುತ್ತಿಗೆನೇ ಮುರಿದೋಗ್ಬಿಟ್ಟಿದೆ. ನೆಕ್ಸ್ಟ್ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್, ಸಖತ್ತಿದೆ, ಸಖತ್ತಿದೆ ಮಾತ್ರ. ಇದಂತೂ ಬಿಗ್ ಇರೋದ್ರಲ್ಲಿ ದೊಡ್ಡದು ನೋಡಿ. ಇದ್ರ ಕೊಂಬೆಲ್ಲ ಹೆಂಗಿದೆ ಫ್ರೆಂಡ್ಸ್ ನೋಡಿ. ಇದ್ರದ್ದು ಕೊಂಬೆಲ್ಲ ಒಳ್ಳೆ ಏನು ಹೇಳಿ, ಮ್ಯೂಸಿಯಮಲ್ಲಿ ಇಟ್ಕೊಳ್ಬೋದು ನೋಡಿ ಆ ಥರ. ಅಯ್ಯಪ್ಪ, ಎಷ್ಟು ದೊಡ್ಡದು ಇದು ಫ್ರೆಂಡ್ಸ್ ನೋಡಿ. ವಿಡಿಯೋದಲ್ಲಿ ಮಾತ್ರ ನಿಮ್ಗೆ ಹೇಗೆ ಕಾಣಿಸ್ತದೆ ಅಂತ ಗೊತ್ತಿಲ್ಲ, ಬಟ್ ನೋಡ್ಲಿಕ್ಕಂತೂ ನೋಡಿ ಇದು ಹೆಂಗಿದೆ ಫ್ರೆಂಡ್ಸ್ ನೋಡಿ. ಅಪ್ಪ, ಇದ್ರ ಕೊಂಬೆಲ್ಲ ನೋಡಿ ಹೆಂಗುಂಟು ಅಂತ. ಒಳ್ಳೆ ಡಿಸೈನ್ ಎಲ್ಲ ನೋಡಿ ಫ್ರೆಂಡ್ಸ್, ಇದ್ರ ಕೊಂಬಿದು ಹೇಗಿದೆ ನೋಡಿ ಫ್ರೆಂಡ್ಸ್. ಅಂದ್ರೆ ಎಷ್ಟು ದೊಡ್ಡದು ಗೊತ್ತಾ ಇದು. ಈಗ ಇದನ್ನು ಕಟ್ ಮಾಡಬೇಕು, ರೆಸಿಪಿ ಮಾಡಬೇಕು. Wow, super.
ಸುಮ್ಮನೆ ಹೊಡೆಯಲ್ಲ.
ಕಟ್ ಮಾಡ್ಕೊಂಡು ಆಗಲಿ ಇದು. ಇಟ್ಟೇ ಇರೋದು ಇದು, ಎಂತ ಮಣ್ಣಿರೋದಿಲ್ಲ. ಫ್ರೆಂಡ್ಸ್, ಅಮ್ಮಂದು ರೆಸಿಪಿ ಶುರುವಾಗಿದೆ ಲಾಬ್ಸ್ಟಾರ್ದು. ಅಮ್ಮ, ಎಂತ ಸುಕ್ಕನ ಮಾಡ್ತಿರೋದು ಇದು? ಎಂತ ಹೇಳಿ, ಈರುಳ್ಳಿ ಮತ್ತು ಟೊಮೆಟೊ ಫ್ರೈ ಅಲ್ಲವ, ಎಣ್ಣೆ ಹಾಕದೇನೆ ಮಾಡೋದು. ಎಂತ ಹಾಕೋದು ಅಮ್ಮ ಇದು ಫ್ರೈ ಮಾಡೋಕ್ಕಿಗೆ?
ಎಂಥದ್ದು ಹಾಕೋದಿಲ್ಲ, ಹಂಗೆ ಮಾಡೋದು.
ಅದು ಕತ್ತೋಗುದಿಲ್ವಾ?
ಇಲ್ಲ.
ನೀರು ಹಾಕ್ಬೇಕಾ?
ನೀರು ಬೇಡ ಅಂತ ಟೊಮೆಟೊ ಹಾಕಂದಾರ.
ಹಾಂ, ರಸ ಬಿಡ್ತದೆಯಾ? ಸಣ್ಣ ಬೆಂಕಿಯಲ್ಲಿ ಮಾಡ್ಬೇಕಾ?
ಹ್ಞೂ.
ಒಳ್ಳೆ ಫ್ರೈ ಆಯ್ತಮ್ಮ. ಈಗೆಂತ ಹಾಕೋದು? ಮಸಾಲಿನ ಮಸಾಲ ನೋಡಿ, ಈ ಥರ ಸ್ವಲ್ಪ ಗಟ್ಟಿ ಗಟ್ಟಿಯಾಗಿ ಹುಡಿ ಹುಡಿ ಮಾಡಿ ಹರ್ಕಬೇಕು ಅಲ್ಲಮ್ಮ. ಗೊತ್ತಾಯ್ತು. ರುಚಿಗೆ ತಕ್ಕಷ್ಟು ಉಪ್ಪು.
ಅವ್ರ ತಕ.
ಆಮೇಲೆ ಇದನ್ನೆಲ್ಲ ಕ್ಲೀನ್ ಮಾಡಿದ್ಮೇಲೆ ನಾನು ಸ್ವಲ್ಪ ಸಣ್ಣಕ್ಕೆ ಸ್ಲೈಸ್ ಮಾಡಿದೆ. ಈಗ ಮಸಾಲೆ ಎಲ್ಲ ಬೆಂತು ಹಾಕಬೇಕು.
ನೋಡಿ ಫ್ರೆಂಡ್ಸ್, ಸುಕ್ಕ ಆಯಿತು. ಈ ಥರ ಹುಡಿ ಹುಡಿಯಾಗಿ ಮಾಡಿರೋದು ಒಳ್ಳೆ ಆಗ್ತದೆ ಊಟಕ್ಕೆ. ನೋಡಿ, ಸೂಪರ್ ಆಗಿದೆ. ಇದಕ್ಕೆ ಈಗ ಅಕ್ಕಿ ರೊಟ್ಟಿ ಮತ್ತು ಚಪಾತಿ, ಪೂರಿ, ರುಮಾಲ್ ರೊಟ್ಟಿ, ಪರೋಟ ಈ ಥರದ್ದೆಲ್ಲ ಇದ್ದರೆ ಸೂಪರ್ ಆಗ್ತದೆ ಊಟ ಮಾಡಲಿಕ್ಕೆ. ಯಾರ್ಯಾರಿಗೆ ಇದು ಫೇವ್ರೇಟ್ ಅಂತ ಕಾಮೆಂಟ್ ಮಾಡಿ.
ಸಾವ್ಕಾಸ್ ಕೊಯ್. ಮುಯ್ಟ್ನು ಕೊಯ್, ದೊಡ್ಡಾಗೋದಿಲ್ಲ. ಹ್ಞೂ, ಬೆಳೆದದು. ಸಾವ್ಕಾಸ್ ಕೊಯ್ ಅಂತ ಹೇಳಿದೆ, ಸಾಕು, ಅದು ಮೂರೇ ಸಾಕು.
ನೋಡಿ, ರಾತ್ರಿ ಆಗೋಯ್ತು.
ಸಾಕಾಯ್ತು ಈಗ ಅದ್ರಾಗೆ.
ಇನ್ನೊಂದು ರೆಸಿಪಿ ಶೇರ್ ಮಾಡ್ತಾ ಇರೋದು. ಇದು ಎಣ್ಣೆ ಹಾಕದೇನೆ ಮತ್ತೊಂಥರ ಏನು ಹೇಳಿ ಟ್ರೆಡಿಷ್ನಲ್ಲು ಫಿಶ್ ಫ್ರೈ ಅಂತಲೇ ಹೇಳ್ಬೋದು. ಬಾಳೆ ಎಲೆಯಲ್ಲಿ ಒಂದೊಂದೇ ಮೀನನ್ನು ಮಸಾಲೆಯನ್ನು ಹಚ್ಚಿ ಈ ಥರ ಫೋಲ್ಡ್ ಮಾಡಿಟ್ಬಿಟ್ಟು ಬೆಂಕಿಯಲ್ಲಿ ತವ ಮೇಲೆ ಈ ಥರ ಫ್ರೈ ಮಾಡಬೇಕು. ಭಾರಿ ರುಚಿಯಾಗಿರ್ತದೆ. ನಿಮಗೆ ಯಾವ ಹೋಟೆಲಲ್ಲಿ ಕೂಡ ಸಿಗೋದಿಲ್ಲ ಈ ಥರ ರೆಸಿಪಿ ಎಲ್ಲ. ಸೊ ನೀವು ಮನೆಯಲ್ಲಿ ಫ್ರೆಶ್ ಮೀನೆಲ್ಲ ಸಿಕ್ಕಿದವಾಗ ಈ ಥರ ಮಾಡ್ಕೊಂಡು ತಿನ್ನಬೇಕು ಆಯಿತಾ. ಲೈಫಲ್ಲಿ ಒಂದ್ಸರಿ ನೀವು ಈ ಥರ ಮೀನು ಫ್ರೈಯನ್ನು ಟೇಸ್ಟ್ ಮಾಡಿದರೆ ಮರೆಯೋದಿಲ್ಲ ಫ್ರೆಂಡ್ಸ್, ಅಷ್ಟು ಅದ್ಭುತವಾಗಿರುತ್ತೆ ಟೇಸ್ಟು. ಈಗ ಮೀನೆಲ್ಲ ಜಾಸ್ತಿ ಬರ್ತಾ ಉಂಟು, ಹಾಗಾಗಿ ಈ ಥರ ರೆಸಿಪೀಸ್ಗಳನ್ನೆಲ್ಲ ಮಾಡ್ತಾ ಇದ್ದೀವಿ ನಮ್ಮ ಮನೆಯಲ್ಲಿ. ಸೊ ನೀವು ಮನೆಯಲ್ಲಿ ಮಾಡಲಿ ಅಂತ ಶೇರ್ ಮಾಡ್ತಾ ಇರೋದು ನಾನು. ಎಲೆ ಈ ಥರ ಮಡಚಬೇಕು ನೋಡಿ. ನೋಡಿ ಫ್ರೆಂಡ್ಸ್, ಈ ಥರ ಮಸಾಲೆ ಎಲ್ಲ ಹಚ್ಚಿ ಇಟ್ಕೊಳ್ಬೇಕು. ಆಮೇಲೆ ಬಾಳೆ ಎಲೆಯನ್ನು ಎಷ್ಟೆಷ್ಟು ದೊಡ್ಡಕ್ಕೆ ನೋಡಿ, ಮೀನಿರುವಂಥ ಸೈಜಿಗೆ ಎಷ್ಟೆಷ್ಟು ಉದ್ದಕ್ಕೆ ಕಟ್ ಮಾಡ್ಕೋಬೇಕು. ಆಮೇಲೆ ಈ ಥರ ಒಂದೊಂದು ಮೀನನ್ನು ಹೀಗೆ ಬಾಳೆ ಮೇಲೆ ಇಟ್ಟು ಈ ಥರ ರೋಲ್ ಮಾಡಬೇಕು ನೋಡಿ. ಈ ಥರ ರೋಲ್ ಮಾಡಿ ಒಂದು ಕಡೆ ಇಟ್ಕೊಳ್ಳಿ ಎಲ್ಲನೂ ನೋಡಿ ಹೀಗೆ. ನೋಡಿ ಫ್ರೆಂಡ್ಸ್, ಬೆಂಕಿಯಲ್ಲಿ ಬಾಳೆ ಎಲೆ ಈ ಥರ ಸುಟ್ಟಿ ಒಂದು ಪರಿಮಳ ಬರ್ತದೆ, ಅಲ್ಲಿ ತನಕ ಬೇಯಿಸ್ಕೊಳ್ಬೇಕು. ಈಗ ಇದು ಆಗಿದೆ ನೋಡಿ, ಪರಿಮಳದ್ದು ಊರಿಗೆ ಹಬ್ಬ ರೀತಿ ಇದೆ. ಸೂಪರಾಗಿರ್ತದೆ, ನೀವೊಮ್ಮೆ ಟ್ರೈ ಮಾಡಿ.
ಓಕೆ ಸ್ನೇಹಿತರೆ, ನಿಮ್ಮೊಟ್ಟಿಗೆ ಹಂಚ್ಕೊಳ್ಬೇಕು ಅಂತ ಇಟ್ಟಿರುವಂಥ ಕೆಲವೊಂದು ವಿಡಿಯೋ ತುಣುಕುಗಳೆಲ್ಲ ನಿಮಗೆ ಇಷ್ಟವಾಗಿರುತ್ತೆ ಅಂತ ಭಾವಿಸ್ತೇನೆ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವಲ್ಲ, ಅಲ್ಲಿವರೆಗೂ ಬಾಯ್.